ನೋಡಿ ಯಾವ ಬಡ ಬಿಜೆಪಿ ಬಿಜೆಪಿ ಯಾವ ಬಡ ಪ್ರೊಟೆಸ್ಟ್ ಮಾಡ್ತಾ ಇರೋದು ಅದು ನನ್ಗೆ ಕ್ಲಾರಿಟಿ ಕೊಡಿ ಒಬ್ಬರು ಒಂದ್ ಬಡ ಮಾಡ್ತಾರೆ ಅಂತ ಹೇಳಿದ್ರು ಮಾಡಿಲ್ಲ ಇನ್ನ ಒಂದ್ಯಾದ ಬೇರೆ ದರ ಏರಿಕೆ ಬಗ್ಗೆ ಮಾಡ್ತಿದೆ ಅಂತ ಬಾಡಿಲ್ಲ ಈಗ ಉದಯಗಿರಿ ಬಗ್ಗೆ ಬಗ್ಗೆನೂ ಮಾಡ್ತಾ ಅಂತ ಯಾವ್ದು ಬಣದ ಪ್ರೊಟೆಸ್ಟ್ ಇದೆ ಅಂತ ಗೊತ್ತಾದ್ರೆ ನಾವು ಹೇಳ್ಬೋದು ಇಲ್ಲ ಅದು ಅಧಿಕೃತ ಬಿಜೆಪಿನ ಅನಧಿಕೃತ ಬಿಜೆಪಿನ ಗೊತ್ತಾದ್ರೆ ಅದ್ರ ತಕ್ಕ ಸೆಕ್ಷನ್ ಹಾಕಿರ್ಬಹುದು ಆಮೇಲೆ ಬಿ ಜೆ ಪಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿ ನಾನು ಬಯಸ್ತಾ ಇದ್ದೀನಿ ಅಲ್ಲಿ ಹೋಗ್ತಾ ಇರೋದೇನಕ್ಕೆ ಅಲ್ಲಿ ಈಗ ಎಲ್ಲ ಆದಮೇಲೆ ಹೋಗ್ತಾ ಇರೋದೇನಕ್ಕೆ ಈಗ ಈಗ ಮೊನ್ನೆ ತಾನೇ ಪ್ರತಾಪ್ ಸಿಂಹ ಅವ್ರ ಮೇಲೆ ದ್ವೇಷದ ಭಾಷಣ ಮಾಡಿದ್ದಾರೆ ಅಂದ್ಬಿಟ್ಟು ಕೇಸ್ ಆಗಿದೆ ನಿಮ್ದು ಉದ್ದೇಶ ಏನಿದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬೇಕಂತ ದುರುದ್ದೇಶದಿಂದನೇ ಇವರೆಲ್ಲ ಮಾಡ್ತಾ ಕಾನೂನು ಪಾಲನೆ ಮಾಡೋಕ್ಕೇನಿದೆ ಏನಿದೆ ಅವರಿಗೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದೆ ಅಂದ್ರೆ ಹೋಗ್ಬಾಕ್ ಪಬ್ಲಿಕ್ ಅವೇರ್ನೆಸ್ ಯಾವ್ದ್ ಪಬ್ಲಿಕ್ ಅವೇರ್ನೆಸ್ ನಿಜವಾಗ್ಲೂ ಬಿಜೆಪಿ ಏನಾದರೂ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನು ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅವೇರ್ನೆಸ್ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ ಏನು ಅವಶ್ಯಕತೆ ಇಲ್ಲ ನೋಡಿ ಅದು ನನಗೆ ಗೊತ್ತಿಲ್ಲ ಮಾಹಿತಿ ಇಲ್ಲ ಎಸ್ಕಾನ್ ಇಸ್ ಕಾರ್ಪೊರೇಷನ್ ಈ ಏನು ಈ ಯೋಜನೆ ಇದೆ ಕಾರ್ಪೊರೇಷನ್ ಅನುಷ್ಠಾನ ಆಗುತ್ತೆ ಸರ್ಕಾರ ಅದು ಪಾವತಿ ಮಾಡುತ್ತೆ ಜನರು ಯಾಕೆ ಇಲ್ಲ ಯಾರು ಅದು ಕೊಟ್ಟಿದ್ದಾರೆ ನನಗೆ ಸಂಪೂರ್ಣವಾದಂತ ಮಾಹಿತಿ ಇಲ್ಲ ನನಗೆ ಆದರೆ ಏನೇ ಇದ್ರೂ ಕೂಡ ಸರ್ಕಾರನೇ ಭರಿಸಬೇಕು ಇಟ್ಸ್ ಏನೋ ಗ್ಯಾರಂಟಿ ಬೈ ದ ಗೌರ್ಮೆಂಟ್ ನಾಟ್ ಬೈ ದಸ್ಟಾಂ ಎಸ್ಕಾಮ್ದವ್ರು ಯಾರೋ ಏನೋ ಮಾಡಿರ್ತಾರೆ ಅಂತ ಅದಕ್ಕೆಲ್ಲ ನಾವು ಗಮನ ಕೊಡೋದ ಅವಶ್ಯಕತೆ ಇಲ್ಲ ಎಸ್ಟ್ರಾಮಿಂದ ಏನು ಆಗ್ತಾ ಇದೆ ಅದನ್ನು ಪಾವತಿ ಮಾಡೋದು ನಮ್ಮ ಜವಾಬ್ದಾರಿ ಅನ್ಬೋದು ವಿಜೇಂದ್ರ ಅವರು ದಿವಾಳಿ ಆಗಿದೆ ಫಸ್ಟ್ ಅವರು ಏನು ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡಲಿ ಕೇಂದ್ರದಿಂದ ಆಗ್ತಾ ಇರುವಂಥ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡಲಿ ಪಾಪರ್ ಸರ್ಕಾರ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ ಇನ್ನೇನು ಮುಂದಿನ ಶನಿವಾರ ಬರ್ಲಿ ಅವರಿಗೂ ಆಹ್ವಾನ ಮಾಡ್ತೀನಿ ಕಲ್ಯಾಣ ಕರ್ನಾಟಕ ವತಿಯಿಂದ ಬೋರ್ಡ್ ವತಿಯಿಂದ ಸಾವಿರ ಕೋಟಿ ರೂಪಾಯಿದು ಕಲ್ಯಾಣ ಪಥ ಉದ್ಘಾಟನೆ ಆಗ್ತಾ ಇದೆ ಇನ್ನ ಒಂದು ತಿಂಗ್ಳ ಆದಮೇಲೆ ಪ್ರಗತಿ ಪದ ಐದ್ ಸಾವಿರ ಕೋಟಿನಲ್ಲಿ ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ ಬರ್ಲಿ ಅವರು ಬರ್ಲಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೂ ಕೊಡ್ತಾ ಇದ್ದೀವಲ್ಲ ದುಡ್ಡು ಪಾಪರ್ ಪಾಪರ್ ಆಗಿದೆ ಸರ್ಕಾರ ಏನು ಏನ್ ಅಂಕಿಅಂಶಗಳು ತೋರಿಸ್ಲಿ ಸರ್ ಅವರು ಸಾಲ ಮಾಡಿ ತುಪ್ಪ ತಿಂದಿರೋರು ಅವರು ಅವರ ಏನು ಸಾಲದ ಬಡ್ಡಿ ಕಟ್ತಾ ಇರೋದು ನಾವು ನೋಡಿ ನಾವಂತೂ ಅದನ್ನು ಖಂಡಿಸ್ತೀವಿ ಬೆಳಗಾವಿ ಬಗ್ಗೆ ಯಾರೂ ಪುಂಡಾಡಿಕೆ ಮಾಡೋ ಅವಶ್ಯಕತೆ ಇಲ್ಲ ಭಾಳ ಸ್ಪಷ್ಟವಾಗಿ ನಾವು ಸಂದೇಶ ಮಹಾರಾಷ್ಟ್ರದವರಿಗೂ ಹೇಳಿದ್ವಿ ಕೇಂದ್ರ ಸರ್ಕಾರದವರಿಗೂ ಹೇಳಿದ್ವಿ ಈಗ ಮಹಾರಾಷ್ಟ್ರದಲ್ಲಿ ಅವ್ರ ಸರ್ಕಾರ ಬಿ ಜೆ ಪಿ ಅವ್ರ ಸರ್ಕಾರ ಇರೋದು ಕೇಂದ್ರದಲ್ಲೂ ಅವ್ರದೇ ಸರ್ಕಾರ ಇರೋದು ಡಬಲ್ ಇಂಜಿನ್ ಸರ್ಕಾರಗಳು ಮಾತಾಡ್ಕೊಂಡು ಹೇಳಿ ಈಗೆಲ್ಲ ಮಾಡಬಾರ್ದು ಅಂತ ಮಾಡಿದವ್ರು ಎಲ್ಲ ಯಾರೇ ರೀ ಕರ್ನಾಟಕ ಕರ್ನಾಟಕದ ನೆಲ ಜಲ ವಿಚಾರ ಬಂದಾಗ ಅವೆಲ್ಲ ಇದು ಇಲ್ಲ ನಮಗೆ ಕ್ಲಿಯರ್ ಮ್ಯಾಂಡೇಟು ಜನರು ನಮ್ಮ ಗಡಿಯನ್ನ ಸಂರಕ್ಷಣೆ ಮಾಡೋಕ್ಕೆ ಕೊಟ್ಟಿದ್ದಾರೆ ಕನ್ನಡಿಗರಿಗೆ ಉದ್ಧಾರ ಆಗ್ಬೇಕಂತ ಮಾಡೋಕ್ಕೆ ಕೊಟ್ಟಿರೋದು ನಮ್ಗೆ ಮ್ಯಾಂಡೇಟ್ ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ ಅದು ಯಾವೇ ಇರಲಿ ಆಯ್ತಾ ಈ ಬಾರಿ ಅನುಮತಿ ಏನಾದರೂ ಕೊಡ್ತೀರಾ ಅಂತ ನಾನಲ್ಲ ಕೊಟ್ಕೊಡ್ಬೇಕಲ್ಲ ಕೋರ್ಟ್ನಲ್ಲಿ ಇದೆ ಅಲ್ವಾ ನಾವು ಏನೇನು ಸಬ್ಮಿಟ್ ಮಾಡಿದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ ಕೋರ್ಟ್ ಏನು ಹೇಳಿದೆ ಡೈರೆಕ್ಷನ್ ಹಿಂದೆನೂ ಪಾಲನೆ ಆಗಿದೆ ಮುಂದೆನು ಪಾಲನೆ ಆಗುತ್ತೆ ಆದ್ರೆ ಕಾನೂನನ್ನ ಕೈಯಿಗೆ ತೊಗೊಂಡು ಹೋದರೆ ಅದನ್ನು ಅದರದ್ದು ಪ್ರತಿಫಲ ಇದೆ ಹೌದು ಅವ್ರಿಗೆ ಅಷ್ಟೇ ಇರೋದು ಅವರೇ ತಾನೇ ಯಾವಾಗಲೂ ನೋಡಿ ಅವರೇ ಕಾನೂನು ಉಲ್ಲಂಘನೆ ಜಾಸ್ತಿ ಮಾಡ್ತಾ ಇರೋದಲ್ಲ ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರಿಗೆ ಅವರಿಗೆ ತಾನೇ ಕಾನೂನು ಅನ್ವಯಿಸ್ತದೆ ನೋಡಿ ಲೀಗಲ್ ಆಗಿ ಮಾಡಿದ್ರು ಪ್ರಾಬ್ಲಮ್ ಇಲ್ಲಿಗಲ್ ಮಾಡಿದ್ರೆ ತಲೆ ಸುದ್ದಿ ಆಗೋದು ಇಲ್ಲಿಗಾಲಿಟಿ ಏನಿದೆ ಅದು ತೋರಿಸ್ಲಿ ಬಿಜೆಪಿಯವರು ಆಯ್ತಲ್ಲಪ್ಪ ಈಗ ಎಷ್ಟು ಕೇಸ್ಗಳು ಆಯ್ತು ಈಗ ನನ್ನ ರಾಜೀನಾಮೆ ಕೇಳಿ ನಾಲ್ಕು ಸರಿ ಆಯ್ತೇನ್ರಿ ಅವರು ಆಯ್ತಾ ಇಲ್ಲ ಯಾಕೆ ವಿಜೇಂದ್ರ ಅವ್ರು ಯಾಕೆ ಬಂದಿಲ್ಲ ಕಲ್ಬುರ್ಗಿ ಪ್ರೊಟೆಸ್ಟ್ ನೀವ್ ನಮ್ತಿರ ಬಿಜೇಂದ್ರ ಅವ್ರೇಳ್ಬಿಡ್ರಿ ಪ್ರಿಯಾಂಕರ್ಗೆ ಅಂಡರ್ಸ್ಟ್ಯಾಂಡಿಂಗ್ ಬಿಜೇಂದ್ರ ಬಗ್ಗೆ ಯಾರು ರೇಸ್ ಮಾಡಿದ್ರಿ ಯಡಿಯೂರಪ್ಪ ಅವ್ರ ಪಾಕ್ ವಿಚಾರ ಬಗ್ಗೆ ಯಾರು ರೇಸ್ ಮಾಡಿದ್ರಿ ಇದು ಅಡ್ಜಸ್ಟ್ಮೆಂಟ್ ಬಿಜೆಪಿ ಕೇಳಿ ಇಲ್ಲ ನೋಡಿ ಬಿಜೆಪಿ ಅವರೇ ಅವರು ಅಸಮರ್ಥರು ಅವ್ರ ನಾಯಕತ್ವದಲ್ಲಿ ಬಿಜೆಪಿ ಉಳಿಯಲ್ಲ ಯಡಿಯೂರಪ್ಪ ಅವರು ಯಾವ ಸ್ಟೇಜು ಹತ್ತಬಾರ್ದು ಅಂತ ಅವರು ಹೇಳಿದ್ದು ಬಿಜೆಪಿ ಬಿಜೆಪಿಯವ್ರ ಪ್ರಶ್ನೆಗೂ ನಾನೇ ಉತ್ತರ ಕೊಡ್ಬೇಕಂದ್ರೆ ಹೆಂಗೆ ಸರ್ ನಮ್ಗೆ ನಂದು ಕೇಳಿ ನಾನು ಹೇಳ್ಬೋದು ನೋಡಿ ಕರ್ನಾಟಕದಲ್ಲಿ ಪಂಚಾಯತ್ ಇಡೀ ದೇಶದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ನಲ್ಲಿ ನಂಬರ್ ಒನ್ ಇದೆ ಯಾರನ್ನ ಇದು ಕೇಳಿದ್ರ ನನಗೆ ಚೆನ್ನಾಗಿ ಮಾಡಿದ್ರ ಸರ್ ಕೆಲಸ ಅಂತ ಒಬ್ರು ಹೇಳಿಲ್ಲ ನನಗೆ ಬರೇ ಯಾವ ಸ್ವಾಮೀಜಿ ಅಂತ ಇವ್ರು ಬಿ ಜೆ ಪಿ ಅಂತ ಇವ್ರ ಬಿಟ್ಟು ಬೇರೆ ಏನು ಕೆಲಸ ಇಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಪುನರುಚಾರ ವಿಚಾರ ಮಾಡ್ತಾ ಇದೀನಿ ನೆಟ್ಟೆ ರೋಗ ಅಲ್ಲ ಅದು ಏನು ರಾಟ್ ಡೀಪ್ ರಾಟ್ ಅಂತ ಏನು ಹೇಳ್ತಾರೆ ಅದು ನೋಡಿ ಅಂಡ್ರೆಜಿ ಯಾರ ಇನ್ಶೂರೆನ್ಸ್ ಒಳಗಾಗಿಲ್ಲ ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇದೆ ಆಗಲೇ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಅನ್ನ ನಾವು ಕೊಡ್ಸಿದೀವಿ ಬೀದರಿಗಾಗಿಲ್ಲ ಕಲ್ಬುರ್ಗಿ ರಾಯಚೂರಿಗಾಗಿಲ್ಲ ಯಾದಗಿರಿಯಾಗಾಗಿಲ್ಲ ಇಲ್ಲಿ ನಾವು ಬೆನ್ನಿಂದ ಬಿದ್ದಿ ವಿನ್ಶೋರ್ಡ್ ನಮ್ಮ ರೈತರಿಗೆ ಅನ್ಯಾಯ ಆಗ್ಲಾ ನೋಡ್ಕೊಂಡಿದ್ದೀವಿ ಮತ್ತೆ ಪ್ರೋತ್ಸಾಹ ಕೊಟ್ಟಿದ್ದೇವೆ ಸೊ ಇದನ್ನ ಏನಿದೆ ನೋಡೋಣ ಯಾರು ಅನ್ಇನ್ಶೋರ್ಡ್ ಇದಾರೆ ರೈತರು ಅದ್ರ ಬಗ್ಗೆ ನೋಡೋಣ